4ನೇ ದಿನದ ಮೈಸೂರು ಟು ಅಯೋಧ್ಯ ಯಾತ್ರೆ ಶಿವಮೊಗ್ಗದಿಂದ ಓಡ್ತಾ ಇದ್ದೇವೆ.
ಇವತ್ತು ಒಂದು ಒಳ್ಳೆಯ ಸದುದ್ದೇಶ ಹೊಂದಿ ನಮ್ಮ ಮಂಜುನಾಥ್ ಅವರು ಶಿವಮೊಗ್ಗಕ್ಕೆ ಸೈಕಲ್ನಲ್ಲಿ ಬಂದಿದ್ದಾರೆ. ಅವರ ಉದ್ದೇಶ ಮೈಸೂರನ್ನು ಕಪ್ಪದ ಗುಡ್ಡ ಇಂದ ಅಯೋಧ್ಯೆವರೆಗೂ ಈ ಸೈಕಲ್ನಲ್ಲಿ ಜಾಥಾ ಆರಂಭಿಸಿದ್ದಾರೆ. ಇವತ್ತು ನಮ್ಮ ಸೌಭಾಗ್ಯ, ಶಿವಮೊಗ್ಗಕ್ಕೆ ಬಂದು ನಮ್ಮ ಜೊತೆ ಇದ್ದಾರೆ. ಅವರ ಉದ್ದೇಶ ಪ್ರಕೃತಿ ಉಳಿಸಬೇಕು. ಒಂದು ಪ್ರದೇಶ ಸ್ವಚ್ಛವಾಗಿ ನಾವು ಆರೋಗ್ಯಯುತವಾಗಿ ಇರಬೇಕು ಅಂದರೆ ನಮ್ಮ ಸುತ್ತ ಪರಿಸರ ಇರಬೇಕು. ಕೇವಲ ಮನುಷ್ಯನಿಗೆ ಮಾತ್ರ ಅಲ್ಲ ಈ ಭೂಮಿ ಇರೋದು, ಲಕ್ಷಾಂತರ ಕೋಟ್ಯಾಂತರ ಜೀವಿಗಳು ಈ ಭೂಮಿಯಲ್ಲಿ ಬದುಕಬೇಕು. ಅವಾಗ ಮಾತ್ರ ಮನುಷ್ಯ ಬದುಕಕ್ಕೆ ಸಾಧ್ಯ. ನಮಗೆ ಹಿರಿಯರು ನಮ್ಮ ಧರ್ಮದಲ್ಲೇ ಹೇಳಿದ್ದಾರೆ, ನಾವು ಯಾವುದನ್ನು ಆರಾಧನೆ ಮಾಡಬೇಕು? ಪ್ರಕೃತಿನೇ. ಮೊದಲು ಪ್ರಕೃತಿ ಆರಾಧಕರು ನಾವು. 30% ಕಾಡಿದ್ರೆ ಮಾತ್ರ ಒಂದು ದೇಶ ಅಭಿವೃದ್ಧಿ ಹೊಂದುತ್ತೆ ಅಂತ ವೈಜ್ಞಾನಿಕವಾಗಿ ವರದಿ ಹೇಳಿದೆ. ಈಗ ನಮ್ಮಲ್ಲಿ ಉಳಿದಿರೋದು ಕೇವಲ 7% ಕಾಡು. ಹಾಗಾಗಿ ಮುಂದಿನ ಪೀಳಿಗೆಗೆ ನಾವು ಈ ಭೂಮಿ ಬಿಡಬೇಕು, ಅವರು ಬದುಕಬೇಕು ಅಂತ ಆದರೆ ಪರಿಸರ ಉಳಿಸ್ಬೇಕು, ಪರಿಸರ ಜಾಗೃತಿ ಆಗಬೇಕು ಅಂತ ಒಂದು ಜಾಥಾ ಆರಂಭಿಸಿದ್ದಾರೆ. ಈ ಜಾಥಕ್ಕೆ ನಾವೆಲ್ಲರೂ ಅವರಿಗೆ ಶುಭ ಕೋರ್ತಾ ಇದ್ದೇವೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಹೊನ್ನಾಳಿ ಸರ್ಕಲಲ್ಲಿದ್ದೀವಿ. ರೈಟ್ಗೆ ಹೋದರೆ, ಬಸ್ ಬರ್ತಾ ಇರೋ ಕಡೆ ಹೋದರೆ ಹರಿಹರ, ಹೊಸಪೇಟೆ, ಬಳ್ಳಾರಿ ಕಡೆ ಹೋಗುತ್ತೆ. ಲೆಫ್ಟಿಗೆ ಡಿವಿಷನ್ ತಗೊಂಡ್ರೆ ಕುಕ್ಕುಡಾದ್ರಿ, ರಾಣಿಬೆನ್ನೂರು, ಮೋಟೆಬೆನ್ನೂರು, ಹಾವೇರಿ ಕಡೆ ಹೋಗುತ್ತೆ. ನಮ್ಮದು ಈ ಪಯಣ ಈಗ ಲೆಫ್ಟ್ಗೆ. ನಮ್ಮ cycle ride left division, Kukkudadri, Ranebennur, Haveri. Honnali ಮಾರ್ಗವಾಗಿ ಕುಕ್ಕುಡಾದ್ರಿ, ಹಾವೇರಿ ತಲುಪುವ ನಿರೀಕ್ಷೆಯಲ್ಲಿ ನಮ್ಮ ಸೈಕಲ್ ರೈಡ್ ಸಾಗ್ತಾ ಇದೆ. ಭಾಳಷ್ಟು ದಾರಿಯುದ್ದಕ್ಕೂ ಅಡಿಕೆ ತೋಟಗಳನ್ನು ಕಾಣ್ಬೋದು. ಇಲ್ಲಿ ಪ್ರಮುಖವಾಗಿ ರೈತರು ಅಡಿಕೆ ಬೆಳೆಯನ್ನು ಅವಲಂಬಿಸಿದ್ದು, ವಾಣಿಜ್ಯ ಬೆಳೆಯಾಗಿ ಅಡಿಕೆ ಬೆಳೆ ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ತೆಂಗು, ಭತ್ತ ಮುಂತಾದ ಬೆಳೆ. ಶಿವಮೊಗ್ಗ ಹೊನ್ನಾಳಿ.
ಪಂಚಮುಖಿ ಆಂಜನೇಯ ಸ್ವಾಮಿ ಬೃಹತ್ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಮುಂದೆ ದೇವಸ್ಥಾನ ನಿಮಗೆ ಸುವಿಸ್ತಾರವಾಗಿ ತೋರಿಸ್ತೀನಿ ನೋಡಿ. ಶಿವಮೊಗ್ಗ ಹೊನ್ನಾಳಿ ಮಾರ್ಗವಾಗಿ ರಾಣೆಬೆನ್ನೂರು ಕಡೆ ಹೋಗ್ತಾ ಇದ್ದಾಗ ಇಲ್ಲೂ ಹಳ್ಳೂರು ರಂಗನಾಥ ಸ್ವಾಮಿ ದೇವಸ್ಥಾನ ಹಾಗೂ ಸಪ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಲು ಬಹಳ ಆಕರ್ಷಣೀಯವಾಗಿತ್ತು. ಅದು ನೋಡಿದ ತಕ್ಷಣ ಇಲ್ಲೇ ಉಳ್ಕೊಳ್ಳುವಂಥ ಒಂದು ಮನಸ್ಸಾಗಿ, ತುಂಬ ದೊಡ್ಡ ದೇವಸ್ಥಾನ, ಪುರಾತನ ದೇವಸ್ಥಾನ. ಹಂಗಾಗಿ ಇಲ್ಲಿ ನಾನು ಈ ದಿನ ಉಳ್ಕೊಳ್ತಾ ಇದ್ದೀನಿ. ನಾಳೆ ಇಲ್ಲಿ ದರ್ಶನ ಪಡೆದು, ರಂಗನಾಥ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದರ್ಶನ ಪಡೆದು ಮುಂದಿನ ಪ್ರಯಾಣ ನಮ್ಮ ಪರಿಸರ ಜಾಗೃತಿ ಮತ್ತು ಅಯೋಧ್ಯ ಪ್ರಯಾಣ. ಜೈ ಭಾರತ್, ಜೈ ಆಂಜನೇಯ, ಜೈ ಸೀತಾರಾಮ್, ಜೈ ಪರಿಸರ ಮಾತೆ. ನಮ್ಮ ಮೈಸೂರಿನಿಂದ ಅಯೋಧ್ಯೆ ಸೈಕಲ್ ಯಾತ್ರೆಯ ವಾಸ್ತವ್ಯ, ಮೊದಲ ವಾಸ್ತವ್ಯ ಟೆಂಟ್ ಮೂಲಕ ಈ ದಿನ ನಮ್ಮ ಹಳ್ಳೂರಿನ ಒಬ್ಬ ಸ್ನೇಹಿತರ ಮನೆಯಲ್ಲಿ. ಸಪ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ಹಳ್ಳೂರು, ಚಂದ್ರಶೇಖರ್ ಅವರ ಮನೆಯಲ್ಲಿ ಒಂದು ಉಳ್ಕೊಳ್ಳೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ಟೆಂಟ್ನಲ್ಲಿ ವಾಸ್ತವ್ಯ. ನೀವೇನಾದ್ರು ಹೊರಗಡೆ ಪ್ರವಾಸ ಮಾಡುವಂಥವ್ರು ಈ ಥರ ಟೆಂಟ್ ಯೂಸ್ ಮಾಡ್ಬೋದು. ಸೊಳ್ಳೆ ಮತ್ತು ಇದ್ರ ಮೇಲೆ ಇನ್ನೊಂದು ಕವರ್ ಬರುತ್ತೆ, ಅದು ಇಬ್ಬನಿಗೂ ಯೂಸ್ ಆಗುತ್ತೆ. ಆನ್ಲೈನು ಅಥವಾ ಡೆಕಾತ್ಲಾನಲ್ಲಿ ಪರ್ಚೇಸ್ ಮಾಡ್ಬೋದು.